ನೋಡಿದಾಗ ಎಲ್ಲ ತಾಲೂಕುಗಳಲ್ಲಿ ಮತ್ತು ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಈ ಒಂದು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘದವರ ಒಂದು ಆ, ಸಹಕಾರದಿಂದ ಎಲ್ಲ ಮಹಿಳೆಯರು ಸಬಲೀಕರಣಗೊಳ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಈ ಇಂತಹ ಒಂದು ಉತ್ತಮ ಯೋಜನೆಯನ್ನು ಮಾಡಿ ಒಂದು ತಳಮಟ್ಟದಿಂದ ಒಂದು ಹೆಣ್ಣು ಮಕ್ಕಳನ್ನು ಸಬಲೀಕರಣ ಮಾಡ್ತಾ ಇರುವಂತಹ ಇಂತಹ ಧರ್ಮಸ್ಥಳ ಗ್ರಾಮೀಣ ಆ, ಅಭಿವೃದ್ಧಿ ಸಂಘದವರಿಗೆ ನಾನು ಮೊದಲು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ, ಈ ದಿನ ಒಂದು ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಹಾಗೂ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘದ ವತಿಯಿಂದ ಒಂದು ಮಹಿಳಾ ವಿಚಾರ ಸಂಕಿರಣವನ್ನು ಅಳವಡಿಸ್ಕೊಂಡು ಈ- ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಸಿರಾದಲ್ಲಿ. ಆ, ನಮ್ಮ ಈ ಕಾನೂನು ಎಷ್ಟು ಮುಖ್ಯ, ಅದರಲ್ಲೂ ಎಲ್ಲ ಸ್ತ್ರೀ ಮಾತ್ರ ಅಂತಲ್ಲ, ಎಲ್ಲ ವರ್ಗದವರಿಗೂ ಕಾನೂನಿನ ಅವಶ್ಯಕತೆ ಇದ್ದೇ ಇರುತ್ತೆ. ಅದರಲ್ಲೂ ಒಂದು ವೀಕರ್ ಸೆಕ್ಷನ್ ಅಂದರೆ ಹೆಣ್ಣು ಮಕ್ಕಳು ಇರ್ಬೋದು, ಒಂದು ಮ- ಬಲಹೀನತೆ, ಒಂದು ಒಂದು ಆ, ಹಿಂದುಳಿದ ವರ್ಗ ಇರಬಹುದು, ಎಲ್ಲರಿಗೂ ಕೂಡ ಕಾ ನೆರವಿಗೆ ಬರುವುದೇ ಈ ಕಾನೂನು. ಇಂಥ ಕಾನೂನಿಂದ ಮು- ಮುಖಾಂತರ ನಾವು ಹೇಗೆ ಸಬಲೀಕರಣಗೊಳ್ಳಬಹುದು, ನೀವು ಕಾನೂನನ್ನು ಹೆಚ್ಚು ತಿಳ್ಕೊಂಡಷ್ಟು ಅದು ನಿಮಗೆ ತುಂಬ ಉಪಕಾರವಾಗತ್ತೆ. ಈಗ ಆ, ಏನು ಅಂತಂದರೆ, ಒಂದು ಹೆಣ್ಣು ಮಗು ಹುಟ್ಟಕ್ಕೆ, ನಾವು ಹುಟ್ಟಕ್ಕಿಂತ ಮುಂಚೆನೇ ಕಾನೂನು ನಮ್ಮ ನೆರವಿಗೆ ಬರುತ್ತೆ. ಹೇಗೆ ಅಂತ ಹೇಳಿ, ಫಾರ್ ಎಕ್ಸಾಂಪಲ್, ಈಗ ಆ, ಈಗ ಮ- ಈಗ ಈಗಾಗಲೇ ನಿಮ್ಗೆ ಗೊತ್ತಿದೆ, ನೀವು ಹಳ್ಳಿ ಜನರಿಗೆ ಹೆಚ್ಚು ಗೊತ್ತಿದೆ ಹೆಣ್ಣು ಮಕ್ಕಳನ್ನ ಎಷ್ಟು ತಾತ್ಸಾರ ಮಾಡ್ತಾರೆ ಅಂತ. ಹೆಣ್ಮಕ್ಳು ಗರ್ಭಿಣಿಯಾಗಿದ್ದಾಳೆ ಅಂದ ತಕ್ಷಣ ಫಸ್ಟು ಅವರು ಹೆಣ್ಮಗುನ ಗಂಡ್ಮಗುನ ಅಂತ ಲಿಂಗ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಆ ದಿಸೆಯಿಂದನೇ ಪ್ರಾರಂಭ ಆಯಿತು. ಹೆಣ್ಮಗು ಅಂತ ಗೊತ್ತಾದ ತಕ್ಷಣ ಅಬಾರ್ಷನ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅಲ್ಲೂ ಕೂಡ ಕಾನೂನು ತನ್ನ ಕಾರ್ಯನ ಶುರು ಮಾಡ್ತು. ಅಂದರೆ ಈಗ Pre Conception Prenatal Diagnostic Technique Act ಕೆಳಗಡೆ ಯಾವುದೇ ಲಿಂಗ ಪತ್ತೆ ಮುಖಾಂತರ ಹೆಣ್ಣು ಮಗು ಅಂತ ಖಚಿತಪಡಿಸಿಕೊಂಡು ಅದನ್ನು ಅಬಾರ್ಷನ್ ಮಾಡೋದು ಅಂತ ಎಲ್ಲ ಕೃತ್ಯಗಳನ್ನ ಒಂದು ಅಪರಾಧ ಅಂತ ಆ ಕಾಯ್ದೆನ ತರಲಾಯಿತು. ಅಂದರೆ ನಾವು ಹುಟ್ಟಕ್ಕಿಂತ ಮುಂಚೆನೇ ಕಾನೂನು ಪ್ರಾರಂಭವಾಗಿದೆ. ಯಾಕೆ ಅಂದರೆ ಹೆಣ್ಣು ಮಕ್ಕಳನ್ನ ರಕ್ಷಣೆಗೋಸ್ಕರ. ಈಗ ಮಕ್ಕಳು ಮ- ಮಕ್ಕಳು ಒಂದು ಆ, ಒಂದು ಹುಡುಗಿ, ಒಂದು ಸಣ್ಣ ವಯಸ್ಸಿನ ಒಂದು ಬಾಲಕಿನ ಅವಳು ಒಂದು ಹದಿಮೂರು ಹದಿನಾಲ್ಕು ವರ್ಷ ಬರೋಷ್ಟರಲ್ಲಿ ಆಕೆಗೆ ಮದುವೆ ಮಾಡಿ ತ- ಕೈ ತೊಳ್ಕೊಳ್ಬಿಡೋಣ ಅನ್ನೋ ಮನಸ್ಥಿತಿ ಎಲ್ಲ ಕಡೆ ಇರುತ್ತೆ. ಸೊ ಅದನ್ನು ನಿಷೇಧ ಮಾಡಬೇಕು. ಅವಳ ಒಂದು ದೈಹಿಕ ಬೌದ್ಧಿಕ ಬೆಳವಣಿಗೆ ಆಗಿರಲ್ಲ, ಆಕೆ ಇನ್ನೂ ಸಣ್ಣ ಮಗು, ಆಕೆ ಒಂದು ಎಜುಕೇಷನ್ ಆಕೆ ತಗೊಳ್ಬೇಕು, ಆಕೆ ಸಮಾಜದ ಒಂದು ಸ್ತರದಲ್ಲಿ ತನ್ನ ಬೆಳವಣಿಗೆಯನ್ನು ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಬಾಲ್ಯ ನಿಷೇಧ ಕಾಯ್ದೆ ಕೂಡ ಬಂತು. ಅಂದರೆ ಬ ಯಾರು ಮ- ಅಪ್ರಾಪ್ತ ವಯಸ್ಕರನ್ನ ಮದುವೆ ಮಾಡ ಮಾಡಿ ಅವ್ರನ್ನ ಒಂದು ಸಂಸಾರಕ್ಕೆ ಅವರ ಒಂದು ಶಾರೀರಿಕ ಬೆಳವಣಿಗೆ ಆಗದೇ ಇದ್ರೂ ಸಹ ಅವರಿಗೆ ಆ ಸಮಸ್ಯೆಗಳನ್ನ ಒಡ್ಡೋದ್ರಿಂದ ತಪ್ಪಿಸಲಿಕ್ಕೆ ಒಂದು ಬಾಲ್ಯ ನಿಷೇಧ ಕಾಯ್ದೆ ಬಂತು. ಮತ್ತು ಈಗ ಗಂಡನ ಮನೆಗೆ ಬಂದ್ಲು, ಗಂಡನ ಮನೆಯಲ್ಲಿ ಕಿರುಕುಳ ಶುರುವಾಯಿತು, ವರದಕ್ಷಿಣೆ ಇರಬಹುದು, ನೀನು ವರದಕ್ಷಿಣೆ ತರಲಿಲ್ಲ ಅನ್ನೋ ವಿಚಾರ ಇರ್ಬೋದು. ನಿಮಗೆಲ್ಲ ಈಗ ಗೊತ್ತಿದೆ, ಕಾನೂನು ಈಗ ಬದಲಾವಣೆ ಆಗಿದೆ. ಮೊದಲು ನಾವು I P C ಅಂದರೆ ಭಾರತೀಯ ದಂಡ ಸ ಮ- ಏನು ಒಂದು I P C ಒಂದು ಸೆಕ್ಷನ್ ಕೆಳಗಡೆ ನಾವು ಫೋರ್ ನೈಂಟಿ ಏಯ್ಟ್ ಎ ಕೆಳಗಡೆ ನಾವು ಒಂದು ವರದಕ್ಷಿಣೆ ನಿಷೇಧವನ್ನು ಒಂದು ಪ್ರಾವಿಷನ್ ಇದೆ. ಮತ್ತು ಅದೇ ಥರ Dowry Prohibition Act section three four six ಕೂಡ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ವರದಕ್ಷಿಣೆಯನ್ನು ನಿಷೇಧ ಮಾಡಿ ಈಗ ಕಾನೂನು ಬದಲಾವಣೆ ಆಗಿದೆ. ಭಾರತೀಯ ಆ, ಒಂದು ಬಿ ಎನ್ ಎಸ್ ಆ್ಯಕ್ಟ್ ಕೆಳಗಡೆ ಸೆಕ್ಷನ್ ಏಯ್ಟಿ ಫೈವ್ ಮತ್ತು ಏಯ್ಟಿ ಸಿಕ್ಸ್ ಕೆಳಗಡೆ ಆ ಪ್ರಾವಿಷನ್ನ ನಾವು ನೋಡ್ಬೋದು. ಅಲ್ಲೂ ಕೂಡ ವರದಕ್ಷಿಣೆ ನಿಷೇಧವನ್ನು ಮಾಡಲಾಗಿದೆ. ಅದು ಒಂದು ಅಪರಾಧ. ವರದಕ್ಷಿಣೆ ತಗೊಂಡ್ರಲ್ಲಿ ಅದನ್ನು ಅಪರಾಧ ಅಂತ ಪರಿಗಣಿಸಿ ಶಿಕ್ಷೆಗೆ ಆ, ಶಿಕ್ಷೆ ನೀಡಲಾಗತ್ತೆ. ಅದೇ ರೀತಿ ನೀವು ನೋಡ್ತಾ ಇರ್ತೀರಿ, ಈಗ ಆಯಿತು ವರದಕ್ಷಿಣೆ ಕೇಸು, ಆ, ವರದಕ್ಷಿಣೆ ಇಲ್ಲ, ಆದರೆ ಮನೇಲೇ ಒಂದು ತಾತ್ಸಾರಕ್ಕೆ ಒಳಗಾಗಿದ್ದಾಳೆ ಹೆಣ್ಮಗಳು. ಆ, ಅಣ್ಣನಿಂದ ಇರ್ಬೋದು, ತಂದೆಯಿಂದ ಇರ್ಬೋದು, ಮನೆಯಲ್ಲಿರುವಂಥವರಿಂದ ಆಕೆ ತಾತ್ಸಾರಕ್ಕೆ ಒಳಗಾಗಿದ್ದಾಳೆ. ಆಕೆಗೆ ಒಂದು ನ- ಆಕೆಗೆ ಎಲ್ಲಿ ಒಂದು ರಿಸ್ಟ್ರಿಕ್ಷನ್ ಹಾಕ್ಲಾಗಿದೆ, ಇಲ್ಲಿ ಓಡಾಡಬೇಡ ನೀನು, ನಮ್ಮ ಇಲ್ಲಿ ಕೂರಬೇಡ, ನೀನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಈ ಥರ ಎಲ್ಲ ಆಕೆಗೆ ಆ, ಒಂದು ಮನೆಯಲ್ಲೇ ಹಿಂಸೆ ಆಗ್ತಾ ಇದೆ ಅಂತ. ಅದು ಕೂಡ ಕಾನೂನುನ ಒಂದು ಆ, ಏನು ಇದು ಒಂದು ಗಮನಕ್ಕೆ ಬಂದು ಆ ಅಲ್ಲೂ ಕೂಡ ಮನೆ ಒಳಗಡೆ ಆಗುವಂಥ ದೌರ್ಜನ್ಯದಿಂದ ಸಹ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅಂತ ಬಂತು. ಎಷ್ಟು ಸಶಕ್ತವಾಗಿದೆ ನಮ್ಮ ಕಾನೂನು ಅಂದರೆ, ಸೆಕ್ಷನ್ ಟ್ವೆಲ್ ಕೆಳಗಡೆ ಕೇವಲ ನೊಂದ ಮಹಿಳೆನೇ ಅರ್ಜಿ ಹಾಕಬೇಕು ಅಂತ ಇಲ್ಲ. ಆ, ನೀವು ಗ ಮನೇಲಿ ಇದ್ಕೊಂಡ್ರು ಗಂಡ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ನನಗೆ ಕಷ್ಟ ಆಗ್ತಾ ಇದೆ, ನನ್ನ ಮನೇಲಿ ಎಲ್ಲ ಕಡೆ ಓಡಾಡಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ನ್ಯಾಯಾಲಯದ ಮೊರೆ ಹೋದರೆ ಅಲ್ಲಿ ಕೂಡ ನಿಮಗೆ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಕೆಳಗಡೆ ಕೂಡ ನಿಮಗೆ ಒಂದು ಜೀವನಾಂಶವನ್ನು ಕೊಡಿಸೋ ವ್ಯವಸ್ಥೆ ಇದೆ. ಮತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಗಂಡನಿಂದ ಪರಿತ್ಯಕ್ತ ಮಹಿಳೆಗೆ ಆ, ದಂಡ ಪ- ಇದು ಸಿ ಆರ್ ಪಿ ಸಿ ಕೆಳಗಡೆ ನೀವು ಮ, ಪ- ಜೀವನಾಂಶವನ್ನು ಪಡಿಬಹುದು ಅಂತ. ಅದ್ರ ಜೊತೆಗೂ ಕೂಡ ನೀವು ಆ, ಸ ಅಂದರೆ ನೀವು ಕೋರ್ಟಿಗೆ ಅಸೆಟ್ಸನ್ನ ನೀವು ಡಿಕ್ಲೇರ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ನೀವು ಬೇರೆ ಯಾವುದಾದ್ರೂ ಪ್ರಕರಣಗಳಲ್ಲಿ ಜೀವನಾಂಶ ಪಡಿತಾ ಇದ್ದೀರಾ ಅಂತ ನೋಡಿಬಿಟ್ಟು ಆ ಕಾಯ್ದೆ ಕೆಳಗಡೆ ನಿಮಗೆ ನಿಮಗೆ ಒಂದು ಸೂಕ್ತವಾದ ಆದೇಶವನ್ನು ನ್ಯಾಯಾಲಯ ಮಾಡಲಾಗತ್ತೆ. ಸೊ ಮತ್ತೆ ಆ, ನೀವು ನ- ವಯಸ್ಸಾಯಿತು, ಈಗ ವೃದ್ಧರು ಆ, ವೃದ್ಧರ ಒಂದು ಹಂತಕ್ಕೆ ಬಂದಿದ್ದೀವಿ, ಈಗ ನನ್ನ ಮಕ್ಕಳು ನೋಡ್ಕೊಳ್ತಾ ಇಲ್ಲ, ಆ, ಈಗ ಏನು ಮಾಡೋದು, ನನ್ನ ಸೊಸೆ ನೋಡ್ಕೊಳ್ತಾ ಇಲ್ಲ, ನನ್ನನ್ನು ಹೊರಗಡೆ ಬಿಟ್ಬಿಟ್ಟಿದ್ದಾಳೆ ಅಂತ ಅಂದಂಥ ಸಂದರ್ಭದಲ್ಲಿ ಆಗಲೂ ಕೂಡ ಸೀನಿಯರ್ ಸಿಟಿಸನ್ಸ್ ಏನು ಅವ್ರನ್ನ ಒಂದು ಪ್ರೊಟೆಕ್ಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಾಯ್ದೆನ ತರಲಾಗಿದೆ. ಅಲ್ಲೂ ಕೂಡ ನೀವು ಡಿ ಸಿ ನ್ಯಾಯಾಲಯ, ಎ ಸಿ ನ್ಯಾಯಾಲಯದಲ್ಲಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಿದ್ರಲ್ಲಿ ನಿಮಗೆ ಒಂದು ಅಲ್ಲೂ ಕೂಡ ಒಂದು ಜೀವನಾಂಶವನ್ನು ಪಡಿಬಹುದು. ಆ, ಮೊನ್ನೆ ಒಂದು ಹಿಂಗೆ ನಮಗೂ ಮತ್ತು ನಮ್ಮ ಸ- ಮ- ವಕೀಲ ಮಿತ್ರರಿಗೂ ಒಂದು ಸಣ್ಣದೊಂದು ಡೌಟ್ ಕೇಳಿದರು.
ಜೀವನಾಂಶ ಅಂತಂದರೆ ಅವರು ಅಮೌಂಟ್ ಕೂಡ ಆದೇಶ ಆಗಿದೆ ಒಂದು ಕೇಸಲ್ಲಿ, ಮತ್ತು ಅವರು ಅವರೇ ನೋಡ್ಕೊಳ್ಬೇಕು, ಊಟ, ವಸತಿ ಮತ್ತು ಔಷಧೋಪಚಾರ ಅಂತ ಎಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆ ಕ್ಲಾರಿಫೈ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ರು. ನಾನು <coughs> ಸೀನಿಯರ್ ಸಿಟಿಸನ್ ಅದು ಆ್ಯಕ್ಟ್ ಏನಿದೆ ಅದು ಜಿಲ್ಲಾ ನ್ಯಾಯ ಅಂದರೆ ಡಿ ಸಿ ಮತ್ತು ಎ ಸಿ ಅವರ ಕಾರ್ಯವ್ಯಾಪ್ತಿಗೆ ಬರೋ ಕಾರಣದಿಂದ ಆ ಆ್ಯಕ್ಟನ್ನು ನಾನು ಓದಿರಲಿಲ್ಲ. ನಂತರ ಆ ಆ್ಯಕ್ಟನ್ನು ತೆಗೆದು ನೋಡಿದಾಗ ಅದು ಎಷ್ಟು ಸುಂದರವಾಗಿದೆ ಆ ಆ್ಯಕ್ಟ್ ಅಂತಂದರೆ, ಅಂದರೆ ಅವ್ರನ್ನ ಎಲ್ಲ ದಿಕ್ಕಿನಿಂದಲೂ ಅವ್ರನ್ನ ಪ್ರೊಟೆಕ್ಷನ್ ಮಾಡಬೇಕು ಅನ್ನೋ ಒಂದು ಆ ಕಾನೂನು ರಚನೆಕಾರರ ಉದ್ದೇಶ ನೋಡಿ ನನಗೆ ಬಹಳ ಸಂತೋಷ ಆಯಿತು. ಅದರಲ್ಲಿದೆ ಸೆಕ್ಷನ್ ಟೂ ಬಿನಲ್ಲಿ ಡೆಫಿನೇಷನ್ ಕ್ಲಾಸಲ್ಲಿ ವಿವರಿಸ್ತಾರೆ. ಜೀ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅಂದರೆ ಜೀವನಾಂಶ ಕೇವಲ ಹಣ ಕೊಡುವುದಷ್ಟೇ ಅಲ್ಲ, ಊಟ, ವಸತಿ ಮತ್ತು ಔಷಧೋಪಚಾರನ ಕೂಡ ಒಳಗೊಂಡಿದೆ. ಸೊ ಹೀಗೆ ನಾವು ಎಲ್ಲ ಹಂತದಲ್ಲೂ ಕೂಡ ಈ ನಮ್ಮ ಕಾನೂನು ನಿಮ್ಮ ಹಂತಕ್ಕೆ ಬರುತ್ತೆ. ನಿಮಗೆ ನಿಮಗೆ ಈಗ ನಿಮಗೇನು ನೆನಪಾಗ್ತಾ ಇಲ್ಲ, ನಿಮಗೇನೋ ತೊಂದರೆ ಆಯಿತು, ನಮ್ ನಿಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ನಿಮ್ಗೆ ಕಷ್ಟ ಆಗ್ತಾ ಇದೆ, ಬಟ್ ನಾವಿಲ್ಲಿ ಎಷ್ಟೊಂದು ಕಾನೂನು ಈಗ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಸಹ ನಿಮ್ಗೆ ಹೇಳ್ಕೊಡ್ತಾರೆ. ಆವಾಗಲೂ ಸಹ ನಿಮಗೆ ನೆನಪಾಗ್ಲಿಲ್ಲ. ಆಗ ನೀವು ಒಂದೇ ಒಂದು ಸಿಂಪಲ್ ಕೆಲಸ ಮಾಡಿ, ನಮ್ಮ ಪ್ರತಿಯೊಂದು ತಾಲೂಕಿನಲ್ಲೂ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಒಂದಿರೋ ಸಮಸ್ಯೆ ಬಂದ್ರಲ್ಲಿ ನಿಮಗೆ ಗೊತ್ತಾಗ್ಲಿಲ್ಲ ನಾವು ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ಲಿಲ್ಲ, ನೀವು ತುಂಬ ಬಡವರು, ನಿಮಗೆ ನಾಲೆಡ್ಜ್ ಇಲ್ಲ, ನನಗೆ ಓದಕ್ಕೆ ಬರಲ್ಲ, ನನಗೆ ಯಾರೂ ಸಹಾಯ ಮಾಡಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಕೆಲವು ಸಂದರ್ಭದಲ್ಲಿ ಪೊಲೀಸರು ನಿಮಗೆ ಜೊತೆ ಸಿಗ್ತಾ ಇಲ್ಲ, ನಿಮ್ಗೆ ಸಹಕಾರ ಕೊಡ್ತಾ ಇಲ್ಲ, ಏನು ಮಾಡ್ಬೋದು? ಅವಾಗ ಸಿಂಪಲ್ ಕೆಲಸ, ಪ್ರತಿ ತಾಲೂಕಿನಲ್ಲೂ ಒಂದು ಕಾನೂನು ಸೇವಾ ಸಮಿತಿ ಇರುತ್ತೆ. ದಯಮಾಡಿ ನೀವು ಅಲ್ಲಿಗೆ ಹೋದರೆ ಸಾಕು, ನಿಮಗೆ ಒಂದು ಸೂಕ್ತ ಮಾರ್ಗದರ್ಶನನ ಕೊಡ್ತಾರೆ. ಎಷ್ಟೊಂದು ಕೇಸ್ಗಳಲ್ಲಿ ನಾನು ತೀರ್ಥಹಳ್ಳಿಯಲ್ಲಿ ನ್ಯಾಯಾಧೀಶೆಯಾಗಿ ವರ್ಕ್ ಮಾಡುವಂತಹ ಸಂದರ್ಭದಲ್ಲಿ ಒಂದು ವೃದ್ಧ ತಂದೆ ತಾಯಿ ನನ್ನ ಬಳಿ ಬಂದಿದ್ದರು. ಅವರು ತುಂಬ ಬಡವರಿದ್ದರು. ಅವರು ನಮಗೆ ಫೈನಾನ್ಷಿಯಲಿ ತುಂಬ ಕಷ್ಟ ಆಗುತ್ತೆ ಮೇಡಮ್, ಆದರೆ ಮಗನಿಗೆ ಒಂದು ಅವನಿಗೆ ಮೆಂಟಲ್ ಡಿಸಾರ್ಡರ್ ಆಗಿತ್ತು, ಅವನು ಮಾನಸಿಕ ಅಸ್ವಸ್ಥನಾಗಿದ್ದ, ಅವನು ಮಚ್ಚು ತಗೊಂಡು ತಂದೆ ತಾಯಿಗೆ ಹೊಡಿಲಿಕ್ಕೆ ಹೋಗ್ತಾ ಇದ್ದ, ನಾನು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ. ಅವ್ರ ಪಾಪ ನಿದ್ರೆ ಮಾಡೋದು ಬಿಟ್ಬಿಟ್ಟಿದ್ರು. ಮೇಡಮ್ ನಮ್ಗೆ ಏನಾದರೂ ಮಾಡಿ ರಕ್ಷಣೆ ಕೊಡಿ ಅಂತ. ಹುಡುಗನಿಗೆ ಕೇವಲ ಇಪ್ಪತ್ತು ಇಪ್ಪತ್ತೈದು ವರ್ಷ ವಯಸ್ಸು, ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದಾನೆ, ಆದರೆ ಮಾನಸಿಕ ಅಸ್ವಸ್ಥ. ಸೊ ಈಗ ನಾವು ಏನು ಮಾಡ್ಬೋದು? ನಿಮ್ಮ ನಿಮ್ಮ ಅವರು ನೋಡಿ, ಅವರು ಅದಕ್ಕೆ ಹೇಳೋದು, ನಮ್ಗೆ ಏನೂ ಗೊತ್ತಾಗ್ಲಿಲ್ವಾ, ಹತ್ರದಲ್ಲಿರೋ ತಾಲೂಕು ಕಾನೂನು ಸೇವಾ ಸಮಿತಿಗೆ ಬರಬೇಕು. ಸೊ ನಾವು ಅವ್ರನ್ನ ಈ ರೀತಿ ಪರಿಸ್ಥಿತಿ ಇದೆ ಅಂತ ಗೊತ್ತಾದ ಮೇಲೆ ಅವನ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಕೆಳಗಡೆ ಆ ಹುಡುಗನ ಒಂದು ವೈದ್ಯಕೀಯ ಪರೀಕ್ಷೆ ಮಾಡಿಸಿ ಆ ಕಾಯ್ದೆಯ ಒಂದು ಸಹಕಾರ ಪಡೆದುಕೊಂಡು ಬೆಂಗಳೂರು ನಿಮ್ಹಾನ್ಸಿಗೆ ಅವ್ರನ್ನ ನಾವು ಅಡ್ಮಿಟ್ ಮಾಡಿ ಅವನ್ನ ಅಲ್ಲಿ ಒಂದು ಮೂರು ತಿಂಗಳ ಕಾಲ ಚಿಕಿತ್ಸೆ ತಗೊಂಡು ಮತ್ತೆ ವಾಪಸ್ಸಾಗಿ ಮತ್ತೆ ಅವನಿಗೆ ಪ್ರತಿ ತಿಂಗಳು ಮಾತ್ರೆ ತಗೊಳ್ಬೇಕಂತ ಹೇಳಿ ಅವನಿಗೆ ವಾಸಿ ಮಾಡಿ ಕಳಿಸಿದ್ರು.
ಸೊ ಈ ರೀತಿ ಎಲ್ಲ ಇರುತ್ತೆ. ನೀವು ಅದರ ಪ್ರಯೋಜನ ನೀವು ಪಡ್ಕೊಳ್ಬೇಕು. ನೀವು ಪಡ್ಕೊಳ್ಬೇಕು ಅಂದರೆ ಕಾನೂನು ತಿಳ್ಕೊಂಡಿರ್ಬೇಕು. ಸೊ ಆದಷ್ಟು ಕಾನೂನ ತಿಳ್ ತಿಳ್ಕೊಳ್ಳಿ. ಒಂದು ಮಾನಸಿಕ ಅಸ್ವಸ್ಥತೆ ನಿಮ್ಮ ಗ್ರಾಮದಲ್ಲಿ ಎಲ್ಲಾದರೂ ಓಡಾಡ್ತಿದ್ರೆ ಏ ನೀವು ಅಟ್ಲೀಸ್ಟ್ ನಾವು ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಕೇವಲ ನಾವು ಮಾತ್ರ ಬೆಳೆಯೋದಲ್ಲ, ಇನ್ನೊಬ್ರು ಬೆಳೆಸ್ಬೇಕು. ಅದೇ ಜೀವನ, ಅದೇ ಸಾರ್ಥಕತೆ. ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಈ ಈ ರೀತಿ ಮೆಂಟಲ್ ಆ್ಯಕ್ಟ್ ಹೆಲ್ತ್ ಆ್ಯಕ್ಟ್ ಇದೆ, ಅದ್ರ ಕೆಳಗಡೆ ಅವ್ರನ್ನ ಒಂದು ಸೂಕ್ತವಾದ ಒಂದು ಚಿಕಿತ್ಸೆ ಕೊಡೋ ಒಂದು ಒಂದು ಅವಕಾಶ ಇರುತ್ತೆ. ಅದನ್ನು ಬಳಸಿಕೊಂಡು ಸು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೋ ಅಥವಾ ಕಾನೂನು ಸೇವಾ ಸಮಿತಿಗೆ ನೀವು ಇನ್ಫಾರ್ಮ್ ಮಾಡಿದ್ರೆ ನಾವು ಅದನ್ನು ಕೂಡ ಕನ್ಸಿಡ್ರ್ ಮಾಡ್ತೀವಿ. ಮತ್ತು ಎಷ್ಟೋ ಸಲ ಹೆಣ್ಮಕ್ಳುಗಳು ಬರ್ತಾರೆ, ನಮಗೆ ಕಷ್ಟ ಆಗ್ತಿದೆ ಮೇಡಮ್, ನಮಗೆ ಆಗ್ತಾ ಇಲ್ಲ, ಮನೇಲಿ ನಮಗೆ ಯಾರೂ ಸಪೋರ್ಟ್ ಮಾಡಲ್ಲ, ನಮ್ಗೆ ಈ ಥರ ಇದೆ ಅಂತಂದಾಗ ಅವರಿಗೂ ಕೂಡ ಉಚಿತವಾಗಿ ಒಂದು ಕಾನೂನು ಸೇವೆಯನ್ನು ನಾವು ಕೊಡ್ತಾ ಇದ್ದೇವೆ. ಸೊ ಮಹಿಳೆಯರು ಮತ್ತು ಮಕ್ಕಳಿಗೆ ಉಚಿತ ಕಾನೂನು ಸೇವೆ ಇರುತ್ತೆ. ತಾಲೂಕು ಸೇವಾ ಸಮಿತಿ ಇರುತ್ತೆ, ಅದಕ್ಕೆ ನಾನು ಅಧ್ಯಕ್ಷಳಿರ್ತೇನೆ. ಮತ್ತು junior division officer bus member secretary ಇರ್ತಾರೆ. ಮತ್ತು ಇಲ್ಲಿ ಲಲಿತಾ ಇದ್ದಾರೆ, ಅವರು ಅದಕ್ಕೆ ಕ ಸಹಾಯಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಏನಾದರೂ ಡೌಟ್ ಬಂದಂಥ ಸಂದರ್ಭದಲ್ಲಿ ಏನಾದರೂ ತಿಳ್ಕೊಳ್ಬೇಕು ಅಂದರೆ ನಿಮಗೆ ಸೂಕ್ತ ಮಾರ್ಗದರ್ಶನ ಮಾಡಲಾಗುತ್ತೆ. ಮತ್ತು ಬರುವ ನೆಕ್ಸ್ಟ್ ಡಿಸೆಂಬರ್ ಹದಿನಾಲ್ಕರಲ್ಲಿ ಜನತಾ ಅದಾಲತ್ ಇದೆ ನೋಡಿ, ಅಲ್ಲಿ ಉಚಿತವಾಗಿ ನಿಮ್ಮ ಏನು ವ್ಯಾಜ್ಯಗಳನ್ನ ಪರಿಹಾರ ಮಾಡ್ಲಿಕ್ಕೆ ಕೊಡಲಾಗತ್ತೆ. ಉಚಿತ ಅಂತಂದರೆ ಇಬ್ಬರೂ ಕೂಡ, ಅಂದರೆ ನೀವು ಕೇಸ್ ಯಾರ ಮೇಲೆ ಹಾಕಿದ್ದೀರಾ ಮತ್ತು ನೀವು ಇಬ್ಬರು ಒಪ್ಪಿಕೊಂಡಲ್ಲಿ ನಿಮಗೆ ಅಲ್ಲಿ ಡಿಸ್ಪೋಸ್ ಆಗುತ್ತೆ, ಒಂದು ವಿಲೇವಾರಿ ಮಾಡಲಾಗತ್ತೆ. ಮತ್ತೆ ನೀವು ಅದ್ರ ಮೇಲೆ ಅಪೀಲ್ ಹೋಗೋ ಅಂಥ ಸಂದರ್ಭ ಬರಲ್ಲ. ಬೇರೆ ಕಡೆ ಆದರೆ ನೀವು ಕೇಸ್ ಹಾಕಿದ್ಮೇಲೆ ಮತ್ತೆ ಅಪೀಲ್ ಹೋಗ್ಬೇಕಾಗತ್ತೆ, senior division, district court, high court, supreme court, ಪ್ರತಿ ಹಂತದಲ್ಲೂ ನೀವು ದುಡ್ಡು ಕಟ್ಟಿ ಕೋರ್ಟ್ಗಳಿಗೆ ಸುತ್ತಿ ಒಂದು ಕಾನೂನು ನೀವು ಒಂದು ಅದನ್ನು ತಗೊಳ್ಬೇಕಾ ತಗೊಳ್ಳುವಷ್ಟರಲ್ಲಿ ನಿಮಗೆ ಸಾಕಾಗಿರುತ್ತೆ. ಇದೇ ಕಾರಣದಿಂದ ನಮ್ಮ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಅದಾಲತ್ಗಳನ್ನ ನಡೆಸ್ತಾ ಇದೆ. ಇದರ ಉದ್ದೇಶ ಏನು ಅಂತಂದರೆ ಸಮಯ ಒಂದು ಉಳಿಯಲಿ, ಮತ್ತು ಹಣ ಒಂದು ಉಳಿತಾಯ ಆಗಲಿ, ಮತ್ತು ಶೀಘ್ರವಾಗಿ ಒಂದು ನ್ಯಾಯ ಅವರಿಗೆ ದಾನ ಆಗಲಿ ಅನ್ನೋ ಉದ್ದೇಶದಿಂದ. ಸೊ ಎಲ್ಲರೂ ಅದಾಲತ್ಗೆ ನಿಮ್ಮಲ್ಲಿ ಯಾರು ಪ್ರಕರಣಗಳಿವೆ ಅದನ್ನ ರಾಜಿ ಪ್ರಕ್ರಿಯೆಗೆ ಒಳಪಟ್ಟು ಅದನ್ನ ಬಗೆಹರಿಸ್ಕೊಳ್ಳಿಕ್ಕೆ ನಮಗೂ ಕೂಡ ಸಹಾಯ ಮಾಡಿ ಹೆಚ್ಚು ಹೆಚ್ಚು ಕೇಸ್ನ ವಿಲೇವಾರಿ ಮಾಡೋಣ. ಮತ್ತು ಸಂಪನ್ಮೂಲಗಳು ಸಂಪನ್ಮೂಲ ವಕೀಲರಿದ್ದಾರೆ, ಅವ್ರು ನಿಮಗೆ ಕಾನೂನು ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊ ತಿಳಿಸ್ಕೊಡ್ತಾರೆ. ಇಲ್ಲಿಗೆ ನನ್ನನ್ನು ಕರೆದು ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ.